ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ಏನೇ ನಡೀತಾ ಇದೆ ನೋಡ್ಕೊಂಬರೋಣ, ಆಯಿತಾ? ಬಿಗ್ ಬಾಸ್ನಲ್ಲಿ ಇವಾಗ ನೋಡ್ಬೋದು, ಇಲ್ಲಿ ಪ್ರತಾಪ್ ಅವರು ಕಾರ್ತಿಕ್ ಅವರು ಮೂಗಿನ ಮೇಲೆ ಬ ಬೆರಳುಗಳನ್ನ ಇಟ್ಕೊತಾ ಇದ್ದಾರೆ. ಆ್ಯಕ್ಚುಲಿ ಇದು ಏನು ಟಾಸ್ಕೋ ಅಥವಾ ಏನು ಫನ್ಗೆ ಮಾಡ್ತಾ ಇದ್ದಾರೋ ಅಥವಾ ಬಿಗ್ ಬಾಸ್ ಅವ್ರು ಏನಾದರೂ ಶಿಕ್ಷೆ ಕೊಟ್ಟಿದ್ದಾರಾ, ಆ್ಯಕ್ಚುಲಿ ಏನಂತ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಇಬ್ಬರು ಮೂಗಿನ ಮೇಲೆ ಬೆರಳು ಇಟ್ಕೊಳ್ತಾ ಇದ್ದಾರೆ. ಇಲ್ಲಿ ಸಂಗೀತ ಅವರು ಫುಲ್ಲು ನಗಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ನಗ್ತಾ ಇದ್ದಾರೆ ನಾನ್ ಸ್ಟಾಪಾಗಿ. ಪ್ರತಾಪ್ ಅಂತೂ ನಾನು ನೋಡ್ತಾ ಇದ್ದೀನಿ, ನಾನ್ ಸ್ಟಾಪಾಗಿ ಮೂಗಿನ ಮೇಲೆ ಬೆರಳಿದೆ, ನೋಡ್ಬೋದು ನೀವು. ಕಂಪ್ಲೀಟಾಗಿ ಮೂಗಿನ ಮೇಲೆ ಬೆರಳು ತೆಗಿತಾನೆ ಇಲ್ಲ. ಆಮೇಲೆ ಕಾರ್ತಿಕ್ ಕೂಡ ತೆಗಿತಾ ಇಲ್ಲ, ಸ್ವಲ್ಪ ಅವಾಗವಾಗ ತೆಗಿತಾರೆ. ಅದನ್ನು ಬಿಟ್ಟು ಎಲ್ಲಿ ಹೋದರೂ ಕೂಡ, ಗಾರ್ಡನ್ ಏರಿಯಾದಲ್ಲಿ ಹೋದರೂ ಕೂಡ ಎಲ್ಲ ಕಡೆಯೂ ಮೂಗಿನ ಮೇಲೆ ಬೆರಳಿದೆ. ಏನಾದರೂ ಹೊಸ ಟಾಸ್ಕ್ ಕೊಟ್ರಾ ಏನು ಕತೆ ಬಿಗ್ ಬಾಸ್ ಅವರು? ನಾಳೆ ಫುಲ್ ಫನ್ ಇರುತ್ತಾ? ಫನ್ ಗೇಮ್ ಏನಾದರೂ ಕೊಟ್ಟಿದ್ದಾರಾ? ಇಷ್ಟು ದಿನ ನೋಡಿದ್ರೆ ಫುಲ್ ಸೀರಿಯಸ್ಸು, ಯಾರು ಬರ್ತಾರೆ ಅವ್ರಿಗೆ ಇವ್ರು ಹೇಳೋದು, ಇವ್ರು ಬರೀ ಜಗಳಗಳಾಯಿತು, ಫನ್ ಏನೂ ಇರಲಿಲ್ಲ ಆ್ಯಕ್ಚುಲಿ. ಈ ವಾರ ನೋಡ್ಬೋದು ನೀವು, ಎಲ್ಲಿದೆ ಫನ್ನು? ಫನ್ ಅನ್ನೋದೇ ಇಲ್ಲ ಆ್ಯಕ್ಚುಲಿ. ಬರೀ ಜಗಳಗಳು, ಎಮೋಷನು, ಅದು ಇದು ಹೇಳೋದು ಬರೀ ಅದೇ ಇತ್ತು. ನಾಳೆ ಏನಾದರೂ ಇರುತ್ತಾ? ಫುಲ್ ನಗ್ತಾಯಿದ್ರು ಎಲ್ಲರೂ ಆ್ಯಕ್ಚುಲಿ. ಏನಾದರೂ ಫನ್ ಇರ್ಬೋದು ನಾಳೆ. ಫನ್ ಗೇಮ್ ಯಾವುದು ಕೊಟ್ಟಿರಲಿಲ್ಲ. ಎಂಟರ್ಟೈನ್ಮೆಂಟ್ಗೆ ಕಮ್ಮಿ, ಹೆವಿ ಕಮ್ಮಿ ಇತ್ತು, ಎಂಟರ್ಟೈನ್ಮೆಂಟ್ ಇರಲೇ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಕೂತ್ರು ಕೂಡ ವರ್ತೂರು ಮತ್ತು ವರ್ತೂರ್ ಹತ್ರ ಬಂದು ಪ್ರತಾಪ್ ಕೂತಿದ್ದಾರೆ. ಅದು ಹೆಂಗಿತ್ತು ಏನಂತ ಅದೇ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅವರು. ಚಟುವಟಿಕೆ ಕೊಟ್ಟಿರಬೇಕು ಅನ್ಕೋತೀನಿ ನನ್ನ ಪ್ರಕಾರ. ಕಾರ್ತಿಕ್ ಅವ್ರಿಗೂ ಕೊಟ್ಟಿದ್ದರು. ಆಮೇಲೆ ಸಂಗೀತ ಅವರು ಹತ್ರನೂ ನಿಂತು ಎಷ್ಟೊತ್ತು ಅವ್ರ ಎದುರುಗಡೆ ಕೂತ್ಕೊಂಡು ಮೂಗಿನ ಮೇಲೆ ಬೆರಳಿಟ್ಟಿದ್ರು ಅವರು ಆ್ಯಕ್ಚುಲಿ. ಅದು ಏನಂತ ನಾಳೆ ಗೊತ್ತಾಗುತ್ತೆ, ಕಾದು ನೋಡಬೇಕು. ಆಮೇಲೆ ಬೇಸತ್ತು ಇಲ್ಲಿ ಕಾರ್ತಿಕ್ ವರ್ತೂರ್ ಹತ್ರ ಬಂದು ಕೂತ್ಕೊಂಡಿದ್ದಾರೆ. ವರ್ತೂರವರು ಫುಲ್ಲು ಸ್ಯಾಡ್ ಫೇಸಲ್ಲಿ ಕೆಳಗಡೆ ಮುಖ ಮಾಡ್ಕೊಂಡು ಸಾಕಾಯಿತು ಗುರು ಅನ್ನೋ ರೀತಿಯಲ್ಲಿ ಇವರು ಕೂತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾಳೆ ಗೊತ್ತಾಗುತ್ತೆ ಏನಂತ, ಕಾದು ನೋಡೋಣ. ಧನ್ಯವಾದ.